ಬಾಲ್ಯದಲ್ಲಿ ಓದುವುದಕ್ಕಾಗಿ ಮೀಸಲಿಡು, ಯೌವನದಲ್ಲಿ ಯೌವನದಲ್ಲಿ ದುಡಿಯುವುದಕ್ಕಾಗಿ ಇದನ್ನು ಮೀಸಲಿಡು. ಎದಕ್ಕೆ ದುಡಿಬೇಕು ಅಂದ್ರೆ ಉಪಜೀವನಕ್ಕಾಗಿ ದುಡಿಬೇಕು, ಉಪಕಾರ ಸ್ಮರಣೆಗಾಗಿ ದುಡಿಬೇಕು. ತಂದೆ ತಾಯಿ ಗುರು ಹಿರಿಯರು ಸ್ನೇಹಿತರು ನಮಗೆಲ್ಲ ಕೊಟ್ಟು ಬೆಳೆಸ್ಯಾರಲ್ಲ, ಅವರು ಉಪಕಾರ ತೀರಿಸುವುದಕ್ಕೂ ನಾವು ದುಡಿಬೇಕಾಗ್ತೈತಿ. ದುಡಿಯೋದು ಬಿಟ್ಟವರು ಯುವಕರಲ್ಲ, ದುಡಿಬೇಕಾಗ್ತೈತಿ. ಮನುಷ್ಯ ದುಡಿಯುವುದಕ್ಕಾಗಿ ದೇಹವನ್ನು ಮೀಸಲು ಮಾಡು. ಯೌವನೇ ವಿಷಯಿಷೇಣ. ನಮ್ಮಲ್ಲಿ ಒಂದು ಹಳ್ಳಿ ಐತಿ, ತಾವರ್ಗೆರೆ ಅಂತೇಳಿ, ಕಲ್ಲು ತಾವರ್ಗೆರೆ, ಸಣ್ಣ ಹಳ್ಳಿ ಐತಿ. ನಿಮಗೊಂದು ಆಶ್ಚರ್ಯ ಘಟನಾ ಹೇಳ್ತೀನಿ. ಅಲ್ಲಿ ವಾಣಿ ಸೇಕಮ್ಮ ಅಂತ ಒಬ್ಬ ಹೆಣ್ಮಗಳದಾಳ. ಅವ್ರಿಗಿರೋದ ಒಂದು ನಾಲ್ಕು ಎಕರೆ ಹೊಲ. ಆ ನಾಲ್ಕು ಎಕರೆ ಹೆಂಗೈತಿ ಅಂದ್ರೆ ಅಷ್ಟು ಪೂರ ಹಾಸ್. ಆ ಊರ ಹೆಸ್ರ ಕಲ್ಲು ತಾವರ್ಗೆರೆ ಅಂದ್ರೆ ಕಲ್ಲು ಇರೋದಕ್ಕೆ ಕಲ್ಲು ತಾವರ್ಗೆರೆ, ಗುಡ್ಡ ಐತದ. ನಾಲ್ಕು ಎಕರೆ ಪೂರ ಹಾಸ್ ಬಂಡಿ ಕಲ್ಲೈತಿ, ಇರುದ ನಾಲ್ಕು ಎಕರೆ ಹೊಲ. ಆ ಹೆಣ್ಮಗಳು ತನ್ನ ಮಗನ ಕರ್ಕೊಂಡು ಗಂಡನ ಕಟ್ಕೊಂಡು ಕೆರೆಯಾಗಿಂದ ಟ್ರ್ಯಾಕ್ಟ್ರಿಗೆ ಕೊಡಾಕ ಬಾಡಿಗೆ ದುಡ್ಡಿಲ್ಲ, ಕೆರೆಯಾಗ ಅಲ್ಲಿ ಇಲ್ಲಿ ಬಿದ್ದ ಮಣ್ಣ ನಾಲ್ಕು ನಾಲ್ಕು ಐದೈದು ಫೀಟ್ ನಾಲ್ಕು ಎಕರೆ ಹೊತ್ತು ತುಂಬಿಸಿ ಇವತ್ತು ಗಿಡ ಹಚ್ಚಿದ್ರ ನಾಲ್ಕು ಎಕರೆನೂ ಮಾವು ಹಚ್ಚಾಳ, ಎರಡೆರಡು ಮೂರು ಮೂರು ಲಕ್ಷ ರೂಪಾಯಿ ತೆಗಿತಾಳ. ಇದು ದುಡಿಯುವಿಕೆ. ಇದು ಹೇಳ ಏನೂ ಇಲ್ಲಾರ್ದ ಮಣ್ಣು ತುಂಬಿ ಹೊಲದಾಗ ಗಿಡ ಬೆಳೆದ ಎರಡು ಮೂರು ಲಕ್ಷ ತೆಗಿತಾಳ. ಈ ಈ ಈ ದೀಪಾವಳಿ ಬಂತಂದ್ರೆ ಕುಂಬಳಕಾಯಿ ಹಾಕ್ತಾಳ, ಉಗಾದಿ ಗಣಪತಿ ಹಬ್ಬ ಬಂತಂದ್ರೆ ಹೂವು ಹಾಕ್ತಾಳ. ಅಂದ್ರೆ ಟೆಕ್ನಿಕ್ ನೋಡ್ರಿ, ಅದಕ್ಕೇನು ಭಾಳ ಬೇರೆ ಬೇಕಾಗಿಲ್ಲ. ಅದಕ್ಕೆ ದುಡಿಯುವಿಕೆ ನಾ ಹೇಳೋದು. ಇದ್ದ ನಾಲ್ಕು ಎಕರೆದಾಗ ಮಣ್ಣು ಹಾಕಿ ದುಡಿದು ಬೆಳೆದವರು ಅದಾರ. ಇದ್ದ ನಲ್ವತ್ತು ಎಕರೆಯಾಕೆ ಬಂದೆಪ್ಪ, ಒಟ್ಟ ಯಾರ ಹೊಲನ ಕೈ ಹಿಡಿವಲ್ ನಮ್ದು, ಒಟ್ಟ ಮಣ್ಣ ಕೈ ಹಿಡಿವಲ್. ನೀ ಮಣ್ಣಿಗೆ ಕೈ ಹಿಡಿದ್ರೆ ಮಣ್ಣು ನಿನ್ನ ಕೈ ಹಿಡಿತೈತೆ. ಅದು ನಿಂದು ಬರೀ ಎಲಿ ಎಲಿ ಕೈ ಹಿಡ್ದೈತಿ, ನಿಂದು ಮಣ್ಣು ಹೆಂಗೆ ಕೈ ಹಿಡ್ದೈತೆ ಹೇಳೋದು, ಮಣ್ಣು ಹೆಂಗೆ ಕೈ ಹಿಡಿತೈತೆ. ದುಡಿಬೇಕಾಗ್ತೈತೆ ಮನುಷ್ಯ. ಯೌವನೇ ವಿಷಯಿಷೇಣ. ಮನುಷ್ಯ ದುಡಿಬೇಕು. ಯಾವ ವಯಸ್ಸಿನೊಳಗೆ ದುಡಿಯುವುದೈತಿ ದುಡಿಬೇಕು. ಎಷ್ಟು ಓದಿ ಮಾಡಿ ನಿರುದ್ಯೋಗಿಗಳಾದ್ರೆ ತಗೊಂಡು ಏನು ಮಾಡೋದೈತಿ ಹೇಳಿ. ಈಗ ನೀವೊಂದು ಕ್ರಿಕೆಟ್ ಆಡ್ತೈತಲ್ಲ ಹುಡುಗ, ಅದು ನೋಡಿರಿಲ್ಲ, ಅದು ಪೇಪರ್ನಾಗೆಲ್ಲ ಬಂದಿರ್ತೈತಲ್ಲ, ಯಶಸ್ವಿ ಜೈಸ್ವಾಲ್. ಆ ಹುಡುಗನ ಬಗ್ಗೆ ಕೇಳಿರಿಲ್ಲ. ಸುಮ್ಮನೆ ಆ ಹುಡುಗ ಉತ್ತರ ಪ್ರದೇಶದ ಹುಡುಗ ಬಾಂಬೆ ಪಾನಿಪುರಿ ಮಾರಕ್ಕೆ ಬಂತದ. ಪಾನಿಪುರಿ ಮಾರ್ಕೊಂತ ಮಾರ್ಕೊಂತ ಕ್ರಿಕೆಟ್ ಆಡಿ ಈಗ ದೊಡ್ಡ ಸ್ಟಾರ್ ಕ್ರಿಕೆಟರ್ ಈಗ ಅವ. ನಮ್ಮ ಮಕ್ಕಳಿಗೆ ಬೆಂಗಳೂರಿಗೆ ಕ್ರಿಕೆಟರ್ ಅವ, ಪಾನಿಪುರಿ ಮಾರ ಹುಡುಗ ಕ್ರಿಕೆಟರ್ ಆತ್. ನಮ್ಮ ಮಕ್ಕಳಿಗೆ ಕ್ರಿಕೆಟರ್ ಆಡ ಆಗ್ಲಿ ಅಂತ ಬೆಂಗಳೂರಿಗೆ ಹಾಕಿದ್ರೆ ಇದು ಪಾನಿಪುರಿ ಮಾರಕ್ ಬಂತು ಊರಿಗೆ. ದು ದುಡಿಯುವಿಕೆಯ ಛಲ ಮೀಸಲಿಲ್ಲ ಅಂದ್ರೆ ಹೆಂಗಾಗ್ತೈತೆ ಹೇಳಿ, ಸಾಧ್ಯ ಐತೆ ಅನ್ನೋ ಮೀಸಲು ಬೇಕಾಗ್ತೈತೆ ಅದಕ್ಕೆ.
ಏನು ಎಷ್ಟು ಇಂಜಿನಿಯರಿಂಗ್ ಮಾಡ್ದಿ, ಓದಿ ಎಲ್ಲ ಮಾಡಿ, ಓ ಕೆಲಸ ಮಾಡಲಿಲ್ಲ ಅಂದ್ರೆ ತಗೊಂಡು ಏನು ಮಾಡೋದದ ಹೇಳಿ. ಒಬ್ಬರು ಒಂದು ನಾಲ್ಕು ಹುಡುಗರು ಒಂದು ಕಾಲೇಜ್ಗೆ ಹೋದ್ರಂತ, ಇಂಜಿನಿಯರಿಂಗ್ ಕಾಲೇಜ್. ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿ ಅಲ್ಲಿ ಮುಂದೊಬ್ಬ ವಾಚ್ಮನ್ ಇದ್ನಂತ. ಆ ವಾಚ್ಮನ್ ಕೇಳಿದ್ರಂತ, ಹೆಂಗೈತ್ರಿ ಕಾಲೇಜ್? ಏ ಭಾಳ ಚಲೋ ಐತ್ರಿ. ಅಲ್ಲ ನಾವು ಅಡ್ಮಿಷನ್ ಮಾಡಿಸ್ಬೇಕಂತ. ಭಾಳ ಚಲೋ ಐತಿ ಮಾಡಿಸ್ರಿದು, ನಾವು ಇಲ್ಲೇ ಓದಿದ್ವಿ ಅಂತಂದು. ನಾವು ಇದೆ ನಮ್ಮದು ಇದೇ ಎಜುಕೇಶನ್ ಇಲ್ಲೇ ಆಗೈತೆ ನಮ್ದು. ಏನು ದುಡಿಯುವಿಕೆ, ಯೌವನೇ ವಿಶೇಷಣ. ದುಡಿಯುವ ವಯಸ್ಸಿನಲ್ಲಿ ಹುಡುಗರು ದುಡಿಬೇಕಾಗ್ತೈತಿ. ಅದು ಅದು ಬಿಟ್ಟು ನಾವೇನು ಮಾಡ್ತೀವಿ ಅಂದ್ರೆ, ಯಾಕಡೆರೆ ಒಂದು ಹರಕ್ ಪ್ಯಾಂಟ, ಯಾಕಡೆರೆ ಒಂದಿಷ್ಟು ಕೂದಲ, ಯಾವ್ದಾರ ಒಂದಿಷ್ಟು ಅಂಗಿ, ಆ ಪಟಪಟಿ ಸೈಲೆನ್ಸರ್ ಹಚ್ಚಿ ಊರು ತುಂಬ ಒದರಿಸ್ತೀವಿ. ಪಟಪಟಿ ಸೈಲೆನ್ಸರ್ ಹಚ್ಚಿ ಊರು ತುಂಬ ಒದರಿಸೋರು ಯುವಕರಾಗ್ತೀವೇನು? ಅವು ಪ್ಯಾಂಟ್ ಚಲೋ ಪ್ಯಾಂಟ್ ಹರ್ಕೊಂಡಾನ, ಚಲೋ ಪ್ಯಾಂಟ್ ಹರ್ಕೊಂಡು ಅದನ್ನ ಹಾಕ್ಕೊಂಡಾನ. ಈಗ ಹುಡುಗರು ಪ್ಯಾಂಟ್ ಹಾಕವು ಹಿಂದೆ ಎಲ್ಲಿ ಬಿಚ್ಚೆ ಬಿಡ್ತೈತೆ ಅನ್ನಂಗೆ ಇರ್ತೈತೆ ಅದು. ಏನು ಫ್ಯಾಷನ್! ಮತ್ತು ಅಂಗಿ ಹಾಕೊಂಡವಲ್ಲ, ಅದ್ರದ್ದೊಂದು ಟ್ಯಾಪ್ ಇದ್ರದ್ದೊಂದು ಟ್ಯಾಪ್, ಅವು ಕೌದಿ ಹೊಲ್ದಂಗೆ ಇರ್ತೈತೆ ಅದು ಮನೆ. ಕೂದಲು ಬಿಟ್ಟ ನಾವು ಎಷ್ಟು ಬಿಟ್ಟನೋ, ಯಾವಾಗ ಕಟ್ ಮಾಡ್ತಾನೋ, ಎಷ್ಟು ಇರ್ತೈತೋ ಗೊತ್ತಿರೋದಿಲ್ಲ ಅದು. ಅವ್ರವು ಬೈದ್ಲಂತ, ಏ ಹುಚ್ಚ ಕೂದಲ ಕಟ್ ಮಾಡಿ ನೀನು ಅದನ್ನು ಎಷ್ಟು ಉದ್ದು ಬಿಟ್ಟಿ. ಅವ ಬೇ ಎದಕ್ಕೆ ಕೇಳ್ತೀನಿ ನನಗೆ ಸುಮ್ಮನಿರು, ಎದಕ್ಕೆ ಕಟ್ ಮಾಡ್ಬೇಕು ಅಂತ. ಏ ಮುದೋಡೆ, ಅದು ನಿನ್ನೆ ನಿಮ್ಮ ತಂಗಿಗೆ ನೋಡಕ್ಕೆ ಬಂದಿದ್ರಲ್ಲ, ಆಕಿನ ಬಿಟ್ಟು ನಿನ್ನ ಒಪ್ಕೊಂಡು ಹೋಗ್ಯಾರ ಅವ್ರು. ಯಾವಾಗ ಕನ್ಯೆ ವರ ಯಾವಾಗ ಗೊತ್ತಿಲ್ಲಾರ್ದಂಗಾಗೈತಿ. ಹಿಂಗೆ ಎಕಡೆರೆ ಪಟ್ಪಟ್ಟಿ ಒದರ್ಸಿ, ಎಕಡೆರೆ ಕೂದ್ಲ ಕಟ್ ಮಾಡಿ, ಎಂಥದರೆ ಅಂಗಿ ಹಾಕ್ಕೊಂಡು ವಿಚಿತ್ರವಾಗಿ ಕಾಣುವುದು ಯೌವನ ಅಲ್ಲ. ನಮ್ಮ ಯೌವನ ಯೌವನ ಯುವಕ ಅಂತ ಯಾರಿಗನ್ನಬೇಕು ಅಂದ್ರೆ, ಯಾವ ವಯಸ್ಸಿನಲ್ಲಿ ತಂದೆ ತಾಯಿಗಳ ಸೇವೆ, ದುಡಿಮೆ, ಸಮಾಜ, ದೇಶಕ್ಕಾಗಿ ಯಾರು ತನ್ನ ಯೌವನವನ್ನು ಮೀಸಲಾಗಿಟ್ಟಿರ್ತಾರಲ್ಲ ಅವರಿಗೆ ಯುವಕರನ್ನಬೇಕಾಗ್ತದೆ. ಯೌವನೇ ವಿಶೇಷಣ. ವಾರ್ಧಕ್ಯ ಮುನಿವೃತ್ತಿನಾಂ. ವಾರ್ಧಕ್ಯ ವಾರ್ಧಕ್ಯ ಮುಪ್ಪು ಹೆಂಗಿರ್ಬೇಕಂದ್ರೆ ಮುನಿಯಂತೆ ಇರ್ಬೇಕು. ಬಾಲ್ಯ ಓದೋದ್ರೊಳಗೆ ಮೀಸಲು ಮಾಡಬೇಕು, ಯೌವನ ದುಡಿಯುವುದಕ್ಕಾಗಿ ಮೀಸಲು ಮಾಡಬೇಕು. ಮುಪ್ಪು ರಿಟೈರ್ಡ್ ಆದ್ರಲ್ಲ, ರಿಟೈರ್ಡ್ ಆಗಿವ್ರಿ ಇನ್ನೇನೈತೆ ಅಂದ್ರೆ ಅದು ಮೀಸಲು ಮಾಡ್ಬೇಕಂತಾನ. ವಾರ್ಧಕ್ಯ ಮುನಿವೃತ್ತಿನಾಂ. ಮನ್ಯಾಗ ಹೆಂಗಿರ್ಬೇಕಂದ್ರೆ ಸಂತರಂಗಿರ್ಬೇಕಂತ. ಮುನಿ ಅಂದ್ರೆ ಸಂತ, ಸಂತರಂಗಿರ್ಬೇಕು. ಕಾಲ ಕಾಲ ನಾಡಿನೊಳಗಿದ್ರು ಮುಖ ಕಾಡಿನ ಕಡೆ ಇರ್ಬೇಕು. ಮುಖ ಕಾಡಿನ ಕಡೆ ಇರ್ಬೇಕು, ಕಾಲ ನಾಡಿನೊಳಗಿರ್ಬೇಕು ಅಂದ್ರೆ ಇವ್ರಿಗೆ ಸಂತ ಅಂತಾರೆ. ಇವನು ಮುಖ ಕಾಲು ಇನ್ನೂ ಅಡಿಗೆ ಮನೆ ಕಡೆನ ಅದಾವ.
ಏನು ಎದ್ದು ಏನು ಮಾಡಿಯಪ್ಪ, ಬೆಳಿಗ್ಗೆ ಹೋಗ್ಕಾನ ಒಂದು ಎಂಟತ್ತು ಮಂದಿ ಕೂಡ್ತಾರ ವಾಕಿಂಗ್. ಏನು ವಾಕಿಂಗ್ ಹೋದ್ರಂದ್ರೆ ಅವ್ರೇನು ವಾಕಿಂಗ್ ಮಾಡೋದಿಲ್ಲ, ಊರು ಸುದ್ದಿ ಬರೇ ಟಾಕಿಂಗ್, ಏನು ವಾಕಿಂಗ್ ಇಲ್ಲ. ಬಂದನ ಪೇಪರ್ ಓದ್ತಾನ, ಪೇಪರ್ ಬೆಳಿಗ್ಗೆ ಒಮ್ಮೆ ಓದ್ತಾನ, ಸ್ನಾನ ಮಾಡಿಂದ ಮತ್ತೆ ಪೇಪರ್ ಓದ್ತಾನ, ಮತ್ತೆ ಊಟ ಮಾಡಿಂದ ಪೇಪರ್ ಓದ್ತಾನ, ಮಧ್ಯಾಹ್ನದಾಗ ನಿದ್ದೆ ಬರೋದಿಲ್ಲ ಮತ್ತೆ ಪೇಪರ್, ಅದೇನು ಬಾಯಾರಟ ಮಾಡ್ತಾನ ಅನ್ನೋ ಹಂಗೆ ಓದ್ತಾನೆ, ಓದಿದ್ದ ಓದಿದ್ದ ಪೇಪರ್. ಆಮೇಲೆ ಹಿಂಗೆ ಬಂದು ಟಿ ವಿ ಹಚ್ಬೇಕಂತ ನಾವು ಹುಡುಗರು ಬಂದು ಪೋಗೋ ಹಚ್ತಾವ. ಇವ ನ್ಯೂಸ್ ಹಚ್ಚೋದಕ್ಕೆ ಅವು ಹುಡುಗರು ಪೋಗೋ ಹಚ್ಚಿ ನೀವು ಹೊರಗೆ ಹೋಗೋ ಅಂತಾವ ಅಟ್ಟಾವ. ಎಲ್ಲಿ ವಾರ್ಧಕ್ಯ ಹೆಂಗೈತೆ? ಒಬ್ಬ ಡೆಲ್ಲಿ ಒಳಗೆ ಒಬ್ಬ ಮನುಷ್ಯ, ಓಂಕಾರ್ನಾಥ್ ಶರ್ಮಾ ಅವನ ಹೆಸರು. ಅವ ಈ ಲ್ಯಾಬ್ ಟೆಕ್ನಿಷಿಯನ್ ಆಗಿ ರಿಟೈರ್ಡ್ ಆದ. ಅವನ ಹೆಸರು ಓಂಕಾರ್ನಾಥ್ ಶರ್ಮಾ. ಅಂದ್ರೆ ಮುಪ್ಪು ಹೆಂಗೆ ಕಳಿಬೇಕು ಮನುಷ್ಯ. ಅದು ರೈಲ್ವೆ ಬ್ರಿಡ್ಜ್ ಬಿತ್ತಂತ, ಈ ಮೆಟ್ರೋ ಮಾಡ್ತಾರಲ್ಲ, ಮೆಟ್ರೋ ಮಾಡುವಾಗ ಬ್ರಿಡ್ಜ್ ಬಿದ್ದಿದ್ದಕ್ಕೆ ಭಾಳ ಮಂದಿ ಬಡವರಿಗೆ ಔಷಧ ಸಿಗ್ಲಿಲ್ಲ. ಅವ ಏನು ಮಾಡ್ದ ಅಂದ್ರೆ ರಿಟೈರ್ಡ್ ಆದ್ಮೇಲೆ ಈಗ ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ಹೋಗ್ತಿದ್ದ. ಮತ್ತು ಎಲ್ಲ ಶ್ರೀಮಂತರ ಅಪಾರ್ಟ್ಮೆಂಟ್ ಅಂದ್ರೆ ಎಲ್ಲರೂ ರೋಗಿಗಳೇ ಅಷ್ಟೇ, ಎಲ್ಲ ಟೈಪು ರೋಗ ಅಲ್ಲೇ ಸಿಗೋದು. ಅವ ಏನು ಮಾಡ್ದಂದ್ರೆ ಅಪಾರ್ಟ್ಮೆಂಟಿಗೆ ಅಡ್ಡಾಡಿ ಅಡ್ಡಾಡಿ ವೇಸ್ಟ್ ಅವ್ರು ತೋಳದ ಗುಳಿಗೆ ಇರ್ತಾವಲ್ಲ ಅವೆಲ್ಲ ಕಲೆಕ್ಟ್ ಮಾಡಕತ್ತ. ಅವನ್ನೆಲ್ಲ ಕಲೆಕ್ಟ್ ಮಾಡಿ ಬೆಳಿಗ್ಗೆ ವಾಕಿಂಗ್ ಮಾಡ್ಕೋಂತ ಎಲ್ಲ ಮನ್ಯಾಗ ಹೆಚ್ಚುವರಿ ಇದ್ದು ನೀವು ಹೆಂಗೆ ಅನ್ನದ ಭಿಕ್ಷೆ ಮಾಡ್ತೀರಲ್ಲ, ಮೆಡಿಸಿನ್ ಭಿಕ್ಷೆ ಮಾಡೋದತ್. ಗುಳಿಗೆ ಭಿಕ್ಷೆ ಮಾಡಿ ಗುಳಿಗೆ ತಗೊಂಡು ಬಂದು ಮತ್ತೆ ಬೈಫರ್ಕೇಟ್ ಮಾಡಿ ಸ್ಲಮ್ಸ ಬಡವ್ರು ಎಲ್ಲಿ ಇರ್ತಾರಲ್ಲ ಅಲ್ಲಿ ಹೋಗಿ ಫ್ರೀ ಗುಳಿಗೆ ಕೊಡ್ತಿದ್ದ. ಈಗ ಅವನಿಗೆ ಮೆಡಿಸಿನ್ ಬಾಬಾ ಅಂತ ಕರೀತಾರೆ ಎಲ್ಲರೂ, ಓಂಕಾರನಾಥ್ ಶರ್ಮಾ. ಅಂದ್ರೆ ಮುಪ್ಪು ಸಹಿತ ನಾವು ಸರಿಯಾಗಿ ಕಳಿಬಹುದು ಅಂತ. ಮುಪ್ಪನ್ನು ಸರಿಯಾಗಿ ಕ್ರಿಯೇಟಿವಿಟಿ, ಕೆಲಸ ಮಾಡ ಕೆಲಸ ಮಾಡದೆ ಇದ್ರೆ ಚಿಂತೆ ಶುರು ಆಗ್ತಾವೆ, ಮುಪ್ಪಿಗೆ ನಿದ್ದೆ ಬರೋದಿಲ್ಲ, ಚಿಂತೆ ಶುರು ಆಗ್ತೈತಿ. ಯೋಗೇ ನಾಂತೆ ತನುತ್ಯಜೇತ್. ಮನುಷ್ಯ ದೇಹವನ್ನು ಹೇಗೆ ಬಿಡಬೇಕು ಅಂದ್ರೆ ಯೋಗೇನಾಂತೆ, ಯೋಗ ಯೋಗ ಮಾಡ್ದಂಗೆ ಇರ್ಬೇಕಂತ ಜೀವನ. ನಕ್ಕೋಂತ ಹೋಗ್ಬೇಕಂತ ಈ ಜಗತ್ತು ಬಿಟ್ಟು ಹೋಗುವಾಗ ಹೆಂಗೆ ಹೋಗ್ಬೇಕಂದ್ರೆ ನಕ್ಕೋಂತ ಹೋಗ್ಬಿಡೋದಷ್ಟ. ಅಳ್ತಾರ ಯಾರು ಹೇಳಿ? ನಾವು ಹಂಗೆ ಎಂದರ ಹೋಗಿವೇನ್, ನಮ್ಮ ಸಾವು ಎಂದರ ನಕ್ಕೊಂತ ಐತೇನ್? ಅವ ಮುದುಕ್ ಹೋಗ್ಕಿರ್ತಾನ, ಮಕ್ಕಳಿಗೆ ಕರೆಸ್ತಾನ, ಹೆಣ್ಮಗಳಿಗೆ ತವ್ರ ಮನೆಯಿಂದ ಬಾ ಅಂತ ಕರೆಸ್ತಾನ, ಮಾತು ಬರ್ತಿರೋದಿಲ್ಲ, ಕೈ ಮಾಡ್ತಿರ್ತಾನ, ಕೈ ಕೊಡು ಕೈ ಕೊಡು ಅಂತ. ಆ ಹುಡುಗಿ ಕೈ ತಗೊಂಡು ಮಗನ ಕೈ ಮೇಲೆ ಹಾಕಿ ಮಗಳ ಕೈ ಹಾಕಿಸ್ಕೊಂತಾನ ಹೋಗಾಗ, ಇಲ್ಲ ನಿನ್ನ ಮಗಳಿಗೆ ನನ್ನ ಮೊಮ್ಮಗನಿಗೆ ಕೊಟ್ರೆ ನನ್ನ ಆತ್ಮಕ್ಕೆ ಶಾಂತಿ. ಅವ್ರಂತಾರೆ ನಿಮ್ಮ ಮೊದಲು ಹೋಗು, ಆಸ್ತಿ ಸಲುವಾಗಿ ನಮಗೆ ಶಾಂತಿ ಬೇಕಾಗೈತೆ. ಏನ್ ತಾನ ಹೊಂಟಾನ, ಏನು ಕೈ ಮೇಲೆ ಕೈ ಹಾಕಿಸ್ಕೊಂಡು ಏನು ಮಾಡ? ಯೋಗೇನ.